ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ಆ, ಅಂಬೇಡ್ಕರ್ ಅಂತ ಕೆಲವೊಂದು ಮಾತುಗಳು ಮಾತಾಡ್ತಾರೆ. ಅದು ಯಾವ ತರ ಇರ್ತದೆ ಅಂತಂದ್ರೆ, अभी एक व्यसन लग रहा है, ಅಂಬೇಡ್ಕರ್ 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 करको कितना बार भगवान को जाना नाम ले तो सात जन्म का ಸ್ವರ್ಗ मिलता है ಅಂತ ಹೇಳ್ತಾರೆ. ಅದ್ರ ಅರ್ಥ ಏನು ಅಂತಂದ್ರೆ, ಅಂಬೇಡ್ ದೇಶದಲ್ಲಿರ್ತಕ್ಕಂಥ ಜನರಿಗೆ ಒಂದು ಫ್ಯಾಷನ್ ಆಗಿದೆ ಅಂಬೇಡ್ಕರ್ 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 ಅನ್ನೋದು. ಅಷ್ಟು ಸಾರಿ ಏನಾದರೂ ಭಗವಂತನ ಹೆಸರು ತಗೊಂಡಿದ್ರೆ ಏಳು ಜನ್ಮಗಳ ಸ್ವರ್ಗ ಸಿಗ್ತಾ ಇತ್ತು ಅಂತ. ನಿಮ್ಮ ದೇವರನ್ನ ನಂಬಿ ಸಿಗುವಂತ ಸ್ವರ್ಗ ನಮಗೆ ಬೇಕಾಗಿಲ್ಲ, ಸಂವಿಧಾನ ಕೊಟ್ಟಿರ್ತಕ್ಕಂಥ ಸ್ವರ್ಗನೇ ಸಾಕು ಇವಾಗ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಊರಿಂದ ಆಚೆಗೆ ಮನುಧರ್ಮ ಆಚರಣೆ ಇರುವಂತಹ ಸಂದರ್ಭಗಳಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕ್ರಿಮಿ ಕೀಟಗಳು ನಾಯಿ ನರಿಗಳಿಗಿನ್ನ ಹೀನವಾಗಿ ನೋಡಿರ್ತಕ್ಕಂಥ ಮನು ಧರ್ಮ ಏನಿದೆ, ಆ ಮನುಧರ್ಮದ ಯೋಚನೆಗಳು ನಮ್ಮ ಮೇಲೆ ಮತ್ತೆ ಏರುವಂತ ಷಡ್ಯಂತ್ರ ಅಮಿತ್ ಶಾ ಅವರ ಬಾಯಲ್ಲಿ ನಾವು ಕೇಳಿಸ್ಕೊಂಡ್ವಿ. ಯಾವ ನಿಟ್ಟಿನಲ್ಲಿ ಮಾತಾಡ್ತಾರೆ ಅಂತಂದ್ರೆ, ಇಡೀ ಅಂಬೇಡ್ಕರ್ ಇರ್ತಕ್ಕಂಥ ಮೌಲ್ಯಗಳು, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಅಳವಡಿಸ್ಕೊಂಡಿರ್ತಕ್ಕಂಥ ಮನಸ್ಸುಗಳು, ಅಂಬೇಡ್ಕರ್ ಅವರ ಬಗ್ಗೆ ಇರ್ತಕ್ಕಂಥ ಗೌರವನ ಕಡಿಮೆ ಮಾಡಿ ಭಗವಂತನ ಮೇಲೆ ಜಾಸ್ತಿ ಮಾಡ್ಕೊಬೇಕು, ಮತ್ತೆ ಮನುಧರ್ಮ ಆಚರಣೆಗೆ ಬರಬೇಕು ಅನ್ನೋ ಮನಸ್ಥಿತಿಯಲ್ಲಿ ಅಮಿತ್ ಶಾ ಅವರ ಮಾತುಗಳಲ್ಲಿ ಷಡ್ಯಂತ್ರಗಳೆಲ್ಲ ನಮ್ಗೆ ಕಾಣಿಸಿದೆ. ಹಾಗಾಗಿ ಜನವರಿ ಮೂರನೇ ತಾರೀಕು ಕೋಲಾರ ಕೋಲಾರ ಬಂದ್ ಅಂತ ಹೇಳ್ಬಿಟ್ಟು ಕೋಲಾರಲ್ಲಿರ್ತಕ್ಕಂಥ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು, ಎಸ್ ಡಿ ಪಿ ಅವರ ಸಂಘಟನೆಗಳು, ಈ ವಿವಿಧ ರೀತಿಯಲ್ಲಿ ಎಲ್ಲಾ ಸಂಘಟನೆಗಳು ಒಳಗೊಂಡಂತೆ ಬಂದ್ ಮಾಡುವ ಮೂಲಕ ಈ ದೇಶದ ಚುಕ್ಕಾಣಿ ಹಿಡಿಯತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಲಾಯಿತು.